ಯಾವ ಜನ್ಮದ ಋಣವೋ ಈ ಹುಡುಗಿಯದು. ನಿಟ್ಟುಸಿರಾಗ್ತಾ ಇದ್ದರು ಚಂದ್ರನಾಥ ಬಂಡೋಪಾಧ್ಯಾಯ. ಮಗ ಉಳಿಯುವ ಭರವಸೆ ಅವರಿಗೂ ಇರಲಿಲ್ಲ. ಅನುಭವಿಸಬೇಕಾದ ಪ್ರಾಯಶ್ಚಿತ್ತ ಅನುಭವಿಸ್ತಾ ಇದ್ದಾನೆ. ಇದೆಲ್ಲ ನರಳಿಕೆ ಮುಗಿಸ್ಕೊಂಡು ಬೇಗ ಕಣ್ಮುಚ್ಚಿದ್ರೆ ಅಷ್ಟೇ ಸಾಕು ಎಂಬ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ರು. ಅಂತೆಯೇ ಪ್ರಾರ್ಥನಾಳ ವಿದ್ಯಾಭ್ಯಾಸಕ್ಕೆ ಬೇಕಾದ ಹಣ, ವಾಸಕ್ಕೆ ಮನೆ, ಕೋರ್ಸ್ ಮುಗಿದ ನಂತರ ಕಟ್ಟಿಸಿಕೊಳ್ಳಬೇಕಾದ ನರ್ಸಿಂಗ್ ಹೋಮ್, ವಿದೇಶ ಯಾತ್ರೆಗೆ ಅಲ್ಲಿನ ಅಧ್ಯಯನಕ್ಕೆ ಬೇಕಾಗಬಹುದಾದ ದುಡ್ಡು ಎಲ್ಲದಕ್ಕೂ ಅವರಾಗ್ಲೇ ವ್ಯವಸ್ಥೆ ಮಾಡಿಬಿಟ್ಟಿದ್ರು. ಇದೊಂದು ಹುಡುಗಿಯ ಶಾಪದಿಂದಲಾದರೂ ಮಗನ ಆತ್ಮ ನರಳದಿರಲಿ ಎಂಬ ಭಾವ ಅವರನ್ನ ಆವರಿಸ್ಕೊಂಡಿತ್ತು. ಮನೆ ತುಂಬ ನೆರೆದಿದ್ದ ಬಂಧುಗಳು ದೇಬುವಿನ ಸಾವಿಗಾಗಿಯೇ ಕಾದಿದ್ದಾರೇನೋ ಎಂಬ ಅಸಹನೆ ಆತನನ್ನ ತುಂಬಾ ಕಾಡ್ತಾ ಇತ್ತು. ಆದರೆ ಯಾವಾಗ ಪ್ರಾರ್ಥನಾ ಇದ್ದಕ್ಕಿದ್ದಂತೆ ಕೋಣೆಯಿಂದ ಹೊರಬಂದು ಬಂದಿದ್ದವ್ರಿಗೆಲ್ಲ ವಾಪಸ್ಸು ಹೊರಟು ಹೋಗುವಂತೆ ಸ್ಥಿರವಾದ ಗಡಸು ದನಿಯಲ್ಲಿ ಆದೇಶ ನೀಡಿದಳೋ ಅವಳೆಡೆಗೆ ಒಂದು ಗಾಬರಿ ಬೆರೆತ ಆಶ್ಚರ್ಯದಿಂದ ನೋಡಿದ್ರು ಚಂದ್ರನಾಥ ಬಂಡೋಪಾಧ್ಯಾಯ. ಪ್ರಾರ್ಥನಾಳ ಮುಖದಿಂದ ಅಷ್ಟೆಲ್ಲ ದಿನಗಳ ಬಳಲಿಕೆ ಸರಿದು ಹೋಗಿತ್ತು. ನಡಿಗೆಯಲ್ಲಿ ಎಂಥದ್ದೋ ಉತ್ಸಾಹ. ಬಂದವರೆಲ್ಲ ಹೊರಟು ಹೋದ್ಮೇಲೆ ಅವಳು ಚಂದ್ರನಾಥ ಬಂಡೋಪಾಧ್ಯಾಯರ ಬಳಿಗೆ ಬಂದು ಅವರ ಹೆಗಲ ಮೇಲೆ ಅಕ್ಕರೆಯಿಂದ ಕೈ ಹಾಕಿ, ಡ್ಯಾಡ್, ದೇಬು ಬದುಕ್ತಾನೆ, ಯುನೋ, ಹಿಮು ಬರ್ತಿದ್ದಾನೆ ಅಂದವಳೆ ಕಣ್ಣೀರು ತಡೆಯಲಾಗದೆ ಬಿಕ್ಕತೊಡಗಿದಳು. ಆಗ ಸ್ಥಾಪಿತಗೊಂಡ ಆ ಬಂಗಲೆಯ ವಿಲಕ್ಷಣ ಮೌನ ಮುರಿದದ್ದು ಅಂಗಳದಲ್ಲಿ ಬಂದು ನಿಂತ ಎಸ್ಟೀಮ್ ಕಾರ್ನಿಂದ ಹಿಮವಂತನೆಂಬ ಆಜಾನುಬಾಹು ಇಳಿದು ನಿಂತಾಗ. ಹಿಮು ಎಂಬ ಚೀತ್ಕಾರದೊಂದಿಗೆ ಓಡಿ ಬಂದ ಪ್ರಾರ್ಥನಾ ಎಲ್ಲರ ಎದುರಿನಲ್ಲೇ ಅವನ ತೆಕ್ಕೆಗೆ ಬಿದ್ದಳು. ಹಿಮವಂತನ ಆಜಾನುಬಾಹು ದೇಹ ಸಣ್ಣಗೆ ಕಂಪಿಸುತ್ತಿತ್ತು. ಒಂದು ಕಪ್ ಚಹಾದ ಹೊರತು ಮತ್ತೇನನ್ನಾದರೂ ಅವನು ಕುಡಿದು ಗಂಟೆಗಳೇ ಆಗಿ ಹೋಗಿದ್ದವು. ಯಾವುದೋ ಸಂಕಲ್ಪ ಶಕ್ತಿಯ ಆಧಾರದಿಂದ ನಿಂತಿದ್ದಾನೆ ಎಂಬಂತೆ ಕಾಣ್ತಾ ಇದ್ದ. ಯಾವ ದೂರಾಭಾರದ ಡ್ರೈವ್ ಅದು! ಪಕ್ಕದಲ್ಲಿ ಕುಳಿತು ಬಂದಿದ್ದ ಊರ್ಮಿಳೆಗೆ ಕಣ್ಣು ತಿರುಗ್ತಾ ಇದ್ವು. ಅಂಥ ಬಳಲಿಕೆಯಲ್ಲೂ ಅವಳನ್ನ ಕಾಡ್ತಾ ಇದ್ದಿದ್ದು ಒಂದೇ ಆತಂಕ, ಹಿಮೂಗೆ ಕಡೆ ಪಕ್ಷ ಗ್ಲೂಕೋಸ್ ಬೇಕು. ಜ್ವರದಿಂದ ಜರ್ಜರಿತನಾಗಿದ್ದಾನೆ. ರಸೂಲ್ ಜಮಾದಾರನಾದ್ರೂ ಈ ಹೊತ್ತಿಗೆ ತಲುಪ್ಕೊಂಡಿದ್ದಿದ್ರೆ ಹಿಮವಂತನನ್ನ ಸಂಭಾಳಿಸ್ತಾ ಇದ್ದ. ಇಷ್ಟು ದಿನ ಜೊತೆಗಿದ್ದಳಾದ್ರೂ ಊರ್ಮಿಳೆಯಲ್ಲಿ ಇವತ್ತಿನ ಮಟ್ಟಿಗೆ ಹಿಮವಂತನ್ನ ಸಂಭಾಳಿಸಿಯೇನು ಎಂಬ ಧೈರ್ಯ ಉಳಿಯದಾಗಿತ್ತು.
ಅವನು ಈಗ ಯಾವ ಕ್ಷಣದಲ್ಲಾದರೂ ಸ್ಫೋಟಗೊಳ್ಳಬಹುದಾದ ಜ್ವಾಲಾಮುಖಿ, ಯಾವ ಕ್ಷಣದಲ್ಲಾದರೂ ಕುಸಿದು ಬೀಳಬಹುದಾದ ಆರತಿ. ಬಂಜಾರಾ ಹಿಲ್ಸ್ನ ಹಾವು ಹಾದಿಯಲ್ಲಿ ಕೂಡ ಸ್ಥಿಮಿತ ಕಳೆದುಕೊಳ್ಳದೆ ಸರ್ರ ಸರ್ರನೆ ಸ್ಟೇರಿಂಗ್ ತಿರುಗಿಸುತ್ತಾ ಆಕ್ಸಿಲರೇಟರ್ ತುಳಿದವನು ಬಂಗಲೆಯ ಹೆಬ್ಬಾಗಲಿಗೆ ಬಂದವನೇ ಪಕ್ಕದ ಶಿಲಾಸ್ತಂಭದ ಮೇಲೆ ಹಾಲುಗಲ್ಲಿನಲ್ಲಿ ಕೆತ್ತಿಸಿ ಇಡಲಾಗಿದ್ದ ಹಿಮಾಂಶು ಎಂಬ ಮನೆಯ ಹೆಸರನ್ನ ನೋಡ್ದವನೇ ಗಕ್ಕನೆ ಬ್ರೇಕ್ ಹಾಕಿದ್ದ. ಕಣ್ಣಲ್ಲಿ ಥಟ್ಟನೆ ನೀರು. ಪ್ರತಿದಿನ, ಪ್ರತಿ ನಿಮಿಷ, ಪ್ರತಿ ಕ್ಷಣ ಅವಳ ನೆನಪುಗಳು ನನ್ನನ್ನು ಹಾಂಟ್ ಮಾಡಿವೆ ಊರ್ಮಿಳ. ನಾನು ಬೇರೆ ಕಡೆ ಮದುವೆ ಆಗ್ತಿದ್ದೀನಿ ಅಂತ ಗಾಡಿ ಕೊಪ್ಪದ ಕಲ್ಲು ಮನೆಯ ಮುಂದೆ ಅವಳು ಬಂದ ಮರುಕ್ಷಣದಿಂದಲೇ ನಾನು ಮನುಷ್ಯನಾಗಿ ಉಳಿದಿಲ್ಲ. ಎರಡೂವರೆ ವರ್ಷ ಅಂದ್ರೆ ಸುಮ್ಮನೆನಾ ಡಾಕ್ಟ್ರೇ? ಅವಳ ಅಸ್ತಿತ್ವಕ್ಕೆ ಸಂಬಂಧಿಸಿದ ಪ್ರತಿಯೊಂದು ನನ್ನ ನೆನಪುಗಳಲ್ಲಿ ದಾಖಲೆ ಆಗಿರುವಂಥದ್ದೇ. ಅವಳು ಜೊತೆಗಿದ್ದದ್ದೇ ಒಂದು ನೆನಪು, ಜೊತೆಗಿಲ್ಲದ್ದು ಮತ್ತೊಂದು ನೆನಪು. ಹೌದು ಬಾ ಅಂದದ್ದು ನೆನಪೆ, ಬೇಡ ಹೋಗು ಅಂದಿದ್ದು ನೆನಪೆ. ಪ್ರತಿ ನೆನಪು ನನ್ನನ್ನು ಇಷ್ಟಿಷ್ಟೇ ಇಷ್ಟಿಷ್ಟೇ ದಹಿಸಿ ಹಾಕಿದೆ ಡಾಕ್ಟ್ರೆ. ಒಂದು ಚಿಕ್ಕ ಸಮಾಧಾನವನ್ನು ಉಳಿಸದೆ ಹೊರಟು ಹೋದ್ಲು ಹುಡುಗಿ. ಅಗಾಧವಾದ ದ್ವೇಷ ಮತ್ತು ಹಂತಕನ ನಿರ್ದಯತೆ ಬಿಟ್ರೆ ನನ್ನಲ್ಲಿ ಇವತ್ತು ಬೇರೇನೂ ಉಳಿದಿಲ್ಲ. ಹಾಲ ಕಡಲಿನಂತಹ ಪ್ರೀತಿ ಕೂಡ ಹೇಗೆ ಅಗ್ನಿಕುಂಡವಾಗಿ ಪರಿವರ್ತಿತವಾಗಿಬಿಡಬಹುದು ಎಂಬುದಕ್ಕೆ ನನಗಿಂತ ಸಾಕ್ಷಿ ಬೇಕಿಲ್ಲ. ದ್ವೇಷ ಮತ್ತು ಕೋಪ ನನ್ನನ್ನು ಕ್ಷಣ ಕ್ಷಣಕ್ಕೂ ಕೊಂದು ಹಾಕಿದ್ದಾವೆ. ನನ್ನ ಶಕ್ತಿಯ ಜೊತೆಗೆ ಒಳ್ಳೆತನವನ್ನು ದಹಿಸಿ ಹಾಕಿದ್ದಾವೆ. ದೇವು ಸತ್ತೋದ್ರೆ ನನಗೆ ನೆಮ್ಮದಿ ಸಿಗುತ್ತಾ? ಗೊತ್ತಿಲ್ಲ. ಸುಜಯ್ ಮೆಹ್ಲೋತ್ರ ಸತ್ತ, ನೆಮ್ಮದಿ ಸಿಕ್ತಾ? ಗೊತ್ತಿಲ್ಲ. ಅವನು ನನ್ನ ಕಣ್ಣೆದುರಿಗಿಲ್ಲ, ಅವನು ನನ್ನ ಪ್ರಾರ್ಥನಾಳ ಜೊತೆಗೂ ಇಲ್ಲ, ಅವನಿಗೆ ಪ್ರಾರ್ಥನಾಳ ಪ್ರೀತಿ ಸಿಗ್ತಾ ಇಲ್ಲ. ಈ ಕ್ರುದ್ಧ ಮನಸ್ಸಿಗೆ ಅಷ್ಟೇ ಸಮಾಧಾನ. ಸುಜಯ್ ನಾಶವಾದಂತೆಯೇ ದೇವು ಕೂಡ ನಾಶವಾಗಬೇಕು. ಎರಡೂವರೆ ವರ್ಷ ಅವನು ಪಟ್ಟ ಸಂತೋಷವೆಲ್ಲ ಒಂದು ಮಂಡಲದ ನರಳಿಕೆಗಳಲ್ಲಿ ಮುಗಿದು ಹೋಗಬೇಕು. ಅವನು ನಕ್ಕ ನಗೆಯೆಲ್ಲ ಒಂದು ಮಂಡಲದ ಆರ್ತನಾದದಲ್ಲಿ ಲೀನವಾಗಿ ಹೋಗಬೇಕು. ಕೊನೆಯ ಗಳಿಗೆ ಹತ್ತಿರ ಆದಂತೆಲ್ಲ ಅಂಧತ್ವ ಬರುತ್ತೆ ಡಾಕ್ಟ್ರೇ. ನಿಮ್ಮ ಯಾವ ಮೆಡಿಕಲ್ ಸೈನ್ಸು ನೀಗಿಸಲಾಗದಂತಹ ಅಂಧತ್ವ. ಅವನು ಕಣ್ಣು ಹರಿದು ಚೀರ್ಕೊಂಡು ನೋಡಿದ್ರೂ ಅವನ ಕಣ್ಣಿಗೆ ಪ್ರಾರ್ಥನಾ ಕಾಣಿಸೋದಿಲ್ಲ, ಅವಳ ಧ್ವನಿ ಕೇಳಿಸೋದಿಲ್ಲ, ಒಂದು ಸ್ಪರ್ಶ ಮಾತ್ರದ ಸಮಾಧಾನವನ್ನು ಉಳಿಸೋದಿಲ್ಲ. ದೇವು ಪ್ರತಿ ನಿಮಿಷ ಸಾಯ್ಬೇಕು. ಅವನ ಸಾವಿನ ಪ್ರತಿ ವಿವರವೂ ಪ್ರಾರ್ಥನಾಳ ಕಣ್ಣುಗಳಲ್ಲಿ ದಾಖಲಾಗಬೇಕು. ಅವಳ ನಗೆ ಚೆದರಿ ಹೋಗಬೇಕು, ನೆಮ್ಮದಿಗೆ ಸಿಡಿಲು ಕೆಡಬೇಕು. ಮತ್ತೆ ಅವಳು ಅದೇ ಚನ್ನರಾಯ ಪಟ್ಟಣದ ನಿರ್ಜನ ಬೀದಿಯಲ್ಲಿ ತನ್ನವರು ಯಾರು ಎಂಬುವರು ಇಲ್ಲದೆ ದೇಹಿ ಅಲ್ಲಿ ತನಕ ಬೆನ್ನತ್ತಬೇಕು ಅಂತ ನಿರ್ಧಾರ ಮಾಡಿದ್ದೆ ಡಾಕ್ಟ್ರೇ. ಅವಳ ಫೋನು ಬರುವ ಕ್ಷಣದ ತನಕ, ಅವಳ ಫೋನ್ ಬರೋ ಕ್ಷಣದ ತನಕ, ಅವಳು ಒಂದೇ ಒಂದು ಸಲ ಆರ್ದ್ರಗೊಂಡ ದನಿಯಲ್ಲಿ ಹಿಮು ಅಂತ ಕರೆಯೋ ತನಕ, ನನ್ನ ಬಾವಿಯ ಆಳದಿಂದ ಎದ್ದು ಬಂದಂತಹ ಯಾತನಾ ಪೂರ್ವಕ ದನಿಯಲ್ಲಿ ಪ್ರಾರ್ಥನಾ ಪ್ರಾರ್ಥನಾ ಅಂತ ನಾನು ಅಸ್ಪಷ್ಟವಾಗಿ ತೊದಲುವ ತನಕ, ಆ ತನಕ ನನ್ನಲ್ಲಿ ಕೇವಲ ದ್ವೇಷ ಇತ್ತು ಡಾಕ್ಟ್ರೆ. ಅದು ಈ ಜನ್ಮಕ್ಕೆ ಮುಗಿದು ಹೋಗುವಂಥ ದ್ವೇಷ ಅಲ್ಲ ಅಂತ ಅಂದ್ಕೊಂಡಿದ್ದೆ. ಅವಳ ಒಂದೇ ಒಂದು ಮಾತಿನಲ್ಲಿ ಅದೆಲ್ಲ ದ್ವೇಷ ಕರಗಿಯೇ ಹೋಯ್ತಲ್ಲ ಡಾಕ್ಟ್ರೆ. ನಾನ್ ಕಣೆ ಪ್ರಾರ್ಥನಾ, ನಾನು ಹಿಮು ಅಂತ ಅಂದವನು ಆಗ್ಲೇ ಸಣ್ಣಗೆ ಬಿಕ್ಕುತ್ತಾ ಇದ್ದೆ. ಇಡೀ ದೇಹ ತತ್ತರಿಸ್ತಾ ಇತ್ತು, ನಿಂತಲ್ಲಿ ನಿಲ್ಲಕ್ಕಾಗ್ತಾ ಇರ್ಲಿಲ್ಲ. ಆ ಕ್ಷಣದ ತನಕ ನನ್ನ ದೇಹದ ತುಂಬ ಹರಿತಾ ಇದ್ದ ದ್ವೇಷದ ವಿಷ ಇದ್ದಕ್ಕಿದ್ದಂತೆ ಇಂಗಿ ಹೋಗಿ ಮೈಯಲ್ಲೊಂದು ಶತಶತಮಾನಗಳ ನಿತ್ರಾಣ ಆವರಿಸ್ಕೊಂಡ್ಬಿಡ್ತೇನೋ ಎಂಬ ಭಾವ. ನಾನು ನಾನು ಅಳೋದು ಅವಳಿಗೆ ಕೇಳಿಸ್ಬಾರ್ದು ಅಂತ ಎಷ್ಟು ಪ್ರಯತ್ನ ಪಟ್ಟರೂ ಸಾಧ್ಯವಾಗಲೇ ಇಲ್ಲ. ನೆಲಕ್ಕೆ ಬಿದ್ದವನೇ ಭೋರಿಟ್ಟು ಅಳ್ತಾ ಇದ್ದೆ. ತೂಗು ಬಿದ್ದಿದ್ದ ರಿಸೀವರ್ನಿಂದ ಅವಳಿಗೆ ಕೇಳಿಸಿರಬಹುದಾದ ಎರಡೇ ಶಬ್ದಗಳು ಅಂತಂದ್ರೆ ನನ್ನ ಭೋರಿಕ್ಕುವ ಅಳು ಮತ್ತು ಪ್ರಾರ್ಥನಾ ಎಂಬ ಕನವರಿಕೆ. ಅತ್ತ ಕಡೆಯಿಂದ ಎಷ್ಟೋ ಹೊತ್ತಿನ ನಂತರ ಕೇಳಿಸಿದ್ದು ಚಿಕ್ಕದೊಂದು ಬಿಕ್ಕಳಿಕೆ ಮತ್ತು ಪ್ರಾರ್ಥನಾಳ ಒಂದೇ ಒಂದು ಪ್ರಶ್ನೆ. ನನ್ನ ದೇಬುನ ಉಳಿಸ್ಕೊಡ್ತೀಯಾ ಅಂತ ಕೇಳಲಿಲ್ಲ, ನನ್ನನ್ನ ಕ್ಷಮಿಸ್ಬಿಡು ಹಿಮು ಅಂತ ಯಾಚಿಸಲಿಲ್ಲ, ದೇವರು ಹೀಗೆಲ್ಲ ನಿರ್ದಯಿ ಆಗ್ತಾನ ಹಿಮು ಅಂತ ಪ್ರಶ್ನೆ ಮಾಡಲಿಲ್ಲ, ಅವಳು ತನಗೋಸ್ಕರ ಏನನ್ನೂ ಕೇಳಲಿಲ್ಲ. ನೀನ್ ಚೆನ್ನಾಗಿದ್ಯಾ ಹಿಮು ಅಂತ ಅಂದ್ಲು. ಆಮೇಲೆ ಏನಂದ್ರೆ ಏನೂ ಸಂಭವಿಸಲಿಲ್ಲ ಡಾಕ್ಟ್ರೆ. ಅವಳಿಗೆ ಒಂದಿಷ್ಟು ಸೂಚನೆ ಕೊಟ್ಟೆ. ನಾನು ಬರೋದ್ರೊಳಗಾಗಿ ಏನೇನು ಮಾಡಿರ್ಬೇಕೋ ಅದನ್ನೆಲ್ಲ ವಿವರಿಸ್ದೆ. ತೀರಾ ಫೋನ್ ಇಡೋದಕ್ಕೆ ಮುಂಚೆ ಅವಳನ್ನ ಒಂದೇ ಒಂದು ವಿನಂತಿ ಮಾಡಿಕೊಂಡೆ. ದೇವರು ತಪ್ಪು ಮಾಡಿದ್ದಾನೆ, ಕ್ಷಮಿಸ್ಬಿಡು ಪ್ರಾರ್ಥನಾ. ಅದಕ್ಕೆ ಅವಳೇನು ಉತ್ತರಿಸಿದ್ಲೋ ನನಗೆ ನೆನಪಿಲ್ಲ. ಕೇಳಿಸ್ಕೊಳ್ಳೋ ತ್ರಾಣ ತನಗಿರ್ಲಿಲ್ಲ. ದೇವರು ಮೊಟ್ಟ ಮೊದಲ ಬಾರಿಗೆ ಅಷ್ಟೊಂದು ನಿಶ್ಶಕ್ತನಾಗಿದ್ದ. ನನ್ನೊಳಗಿನ ರಾಕ್ಷಸ ಸತ್ತು ಹೋಗಿದ್ದ. ಯಾವ ಸ್ಥಿತಿಯಲ್ಲಿ ಇದ್ದಾಳೋ ಪ್ರಾರ್ಥನಾ. ಹೊರಡ್ಬೇಕು ಹೊರಡ್ಬೇಕು, ಅವಳನ್ನ ನೋಡ್ಬೇಕು ಅನ್ನೋದು ಒಂದೇ ತಪನೆ. ನಿಮ್ಮ ಜೊತೆಯಲ್ಲಿ ಹೊರಟುಬಿಟ್ಟೆ. ಗಾಡಿ ಕೊಪ್ಪದ ಬಯಲಲ್ಲಿ ನಾನೇ ಮಾಡಿದ ಮಾರಣ ಪ್ರಯೋಗಕ್ಕೆ ಒಂದು ಸ್ತಂಭನವನ್ನು ಮಾಡಿದೆ. ದೇಹ ಅನ್ನೋದು ಒಣಗಿದ ಮರದಂತೆ ಆಗಿದೆ. ದೇಬು ಮಂಚದ ಮುಂದೆ ಈಶಾನ್ಯಕ್ಕೆ ಮುಖ ಮಾಡಿ ಕುಳಿತು ಇವತ್ತು ಒಂದು ಪೂಜೆ ಮಾಡಿ ಮುಗಿಸ್ಬಿಡ್ಬೇಕು. ಆಮೇಲೆ ಒಂದೇ ಒಂದು ತುತ್ತು ಅನ್ನ, ಹಿಡೀ ನಿದ್ರೆ. ಇವತ್ತೊಂದು ರಾತ್ರಿ ಆತಂಕವಿಲ್ಲದೆ ಕಳೆದು ಹೋಗ್ಬಿಟ್ರೆ ದೇಬು ಉಳಿತಾನೆ.
ದಾರಿಯ ಉದ್ದಕ್ಕೂ ನಿರಂತರವಾದ ಏರಿಳಿತಗಳಿಲ್ಲದೆ ದನಿಯಲ್ಲಿ ಮಾತನಾಡುತ್ತಲೇ ಬಂದಿದ್ದ ಹಿಮವಂತ. ಅದನ್ನೆಲ್ಲ ಅವನು ಊರ್ಮಿಳೆಯನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದರೂ ಅದೇಕೋ ಊರ್ಮಿಳೆಗೆ ಅವನು ತನಗೆ ತಾನೇ ವಿವರಣೆ ಕೊಟ್ಕೊಳ್ತಾ ಇದ್ದಾನೆ ಅಂತ ಅನ್ನಿಸ್ತಾ ಇತ್ತು. ಇದೆಲ್ಲ ಹೀಗಾಗತ್ತೆ ಅಂತ ನನಗೆ ಮೊದಲೇ ಗೊತ್ತಿತ್ತ? ಇವಾಗ ಎಲ್ಲವೂ ವಿಚಿತ್ರ ಅಂತ ಅನ್ನಿಸ್ತಾ ಇದ್ದಾವೆ. ಮೊದಲೇ ಅಂದ್ರೆ ಪ್ರೀತ್ಸೋಕ್ ಮೊದಲ, ದಾವಣಗೆರೆ ಕಾಲೇಜಿಗೆ ಸೇರ್ಸೋಕ್ ಮೊದಲ, ಅಥವಾ ಚನ್ನರಾಯ ಪಟ್ಟಣದಿಂದ ಬರೀ ಕಾಲಲ್ಲಿ ಅವಳನ್ನ ಶಿವಮೊಗ್ಗದ ತನಕ ನಡೆಸ್ಕೊಂಡು ಹೋಗಬೇಕು ಅನ್ನೋ ನಿರ್ಧಾರ ಮಾಡೋದಕ್ಕೆ ಮೊದಲ? ನನ್ನ ಒಳಮನಸ್ಸು ಯಾವಾಗ ಕೇಡು ಶಂಕಿಸಿತ್ತು ಡಾಕ್ಟ್ರೇ? ನಿಜಕ್ಕೂ ನನಗೆ ಗೊತ್ತಿಲ್ಲ. ಅವಳ ಬಟ್ಟೆ, ಅವಳ ತಲೆಗೂದಲು, ಅವಳ ಉಗುರು, ಅದನ್ನೆಲ್ಲ ಯಾಕೆ ಎತ್ತಿಟ್ಕೊಂಡೆ? ಇದೆಲ್ಲ ಸಂಭವಿಸೋಕೆ ಎಷ್ಟೋ ದಿನಗಳ ಮುಂಚೆನೆ ಅಂಥದ್ದೊಂದು ಸಿದ್ಧತೆ ನನ್ನಲ್ಲಿ ಯಾಕಿತ್ತು? ತುಂಬಾ ಗಟ್ಟಿ ಮನುಷ್ಯ ನಾನು. ಮೈಮೇಲಕ್ಕೆ ಬೆಟ್ಟವೇ ಕುಸಿದು ಬಿದ್ರೂ ಎರಡು ಕೈಯಲ್ಲಿ ಮಣ್ಣೆಬ್ಬಿಕೊಂಡು ಈಚೆಗೆ ಬಂದ್ಬಿಡೋ ಧೀಶಕ್ತಿ ಇರೋ ಮನುಷ್ಯ. ಸಾಮಾನ್ಯ ಅನ್ನಿಸಿಕೊಂಡ ಮನುಷ್ಯರನ್ನ ಕಾಡೋ ಯಾವ ದುಃಖವೂ ನನ್ನನ್ನ ಕಾಡಲಾರದು ಹಾಗಂತಲೇ ಅಂದ್ಕೊಂಡಿದ್ದೆ ಡಾಕ್ಟ್ರೆ. ಆದರೆ ಆದರೆ ನಾನು ಆಳಾಂತರಾಳದಲ್ಲಿ ಎಲ್ಲೋ ತುಂಬಾ ಬಲಹೀನನಾಗಿದ್ದೆ. ಒಂದು ಇನ್ಸೆಕ್ಯೂರಿಟಿ ನನ್ನನ್ನು ಚಿಕ್ಕಂದಿನಿಂದಲೂ ಕಾಡ್ತಾ ಇತ್ತು. ಅಮ್ಮ ಹಾಗೆ ಸತ್ ಹೋದಳು. ಅಪ್ಪ ಯಾವತ್ತೂ ಪ್ರೀತಿ ಕೊಡ್ಲಿಲ್ಲ. ಯಾರ್ದೋ ಮನೆಯಲ್ಲಿ ಬೆಳೆದವನಿಗೆ ಸರಿಯಾಗಿ ಊಟವೇ ಸಿಗ್ತಾ ಇರಲಿಲ್ಲ. ಪ್ರೀತಿ ನೆಲ್ಲಿಂದ ಸಿಗಬೇಕು? ಒಬ್ಬ ಮೇಷ್ಟ್ರು ಮಾತ್ರ ತುಂಬಾ ಪ್ರೀತಿಸಿದ್ರು. ಅವರು ಬದುಕಿನ ಜಾತ್ರೆಯಲ್ಲಿ ಕಳೆದು ಹೋದ್ರು. ಆಮೇಲೆ ಯಾರನ್ನೂ ನಾನು ಹಚ್ಕೊಳ್ಳಿಲ್ಲ. ಪ್ರಾರ್ಥನಾಳನ್ನ ಕೂಡ ಮನೆಯಿಂದ ಹೊರಡಿಸೋವಾಗ ಅವಳನ್ನ ನಾನು ಪ್ರೀತಿ ಮಾಡ್ತಿದ್ದೀನಿ ಅಂತ ಖಾತರಿ ಇರಲಿಲ್ಲ. ಆದರೆ ಬಾಳಿಸ್ತೀನಿ ಅನ್ನೋ ನಂಬಿಕೆ ನನಗಿತ್ತು. ಅವಳಾಗೆ ಪ್ರೀತಿಸ್ತೀನಿ ಅಂತ ಅಂದಳು. ನಾನು ಕೂಡ ಪ್ರೀತಿಸ್ತಾ ಇದ್ದೀನಾ ಅಂತ ಸಾವಿರ ಸಲ ನನ್ನನ್ನೇ ಕೇಳ್ಕೊಂಡು ಕಡೆಗೊಂದು ದಿನ ಹೌದು ಪ್ರೀತಿಸ್ತೀನಿ ಅಂತ ಒಪ್ಕೊಂಡೆ. ಬಹುಶಃ ಅವತ್ತೇ ಶುರುವಾಯಿತು ಆತಂಕ. ಪ್ರಾರ್ಥನಾ ಕಳೆದು ಹೋಗ್ತಾಳೇನೋ ಅನ್ನೋ ಆತಂಕ. ಬದುಕಿನಲ್ಲಿ ಎಲ್ಲವನ್ನೂ ಕಳ್ಕೊಂಡವನಿಗೆ ಇದು ಕಳೆದು ಹೋಗುತ್ತೇನೋ ಅನ್ನೋ ಭಯ. ಒಬ್ಬ ಗಂಡಸು ಎಷ್ಟೇ ಶಕ್ತಿವಂತನಾಗಿ ಕಾಣಿಸಿದ್ರು ಆಳದಲ್ಲಿ ಎಲ್ಲೋ ನೀವು ಊಹಿಸೋಕ್ ಆಗದಿರೋಷ್ಟು ಬಲಹೀನ ಆಗಿರ್ತಾನೆ ಅಂತ ನಿಮಗೆ ಅರ್ಥವೇ ಆಗಲ್ಲ. ಅಂಥ ಗಂಡಸು ತನ್ನ ಕೈಗೆ ಸಿಕ್ಕವಳು ಕಳೆದು ಹೋಗೋಕ್ ಮುಂಚೆನೆ ಅವಳನ್ನ ಆವರಿಸಿಕೊಂಡು ಬಿಡೋಣ ಅಂತ ಚಡ್ಪಡಿಸ್ತಾನೆ. ದೇಬೂಗಿದ್ದ ಚಡ್ಪಡಿಕೆನೇ ಆ ಥರದ್ದು. ಆದರೆ ನಾನು ಭಯದ ಮೇಲೆ, ನನ್ನ ಬಲಹೀನತೆ ಮೇಲೆ ಒಂದು ಬಂಡೆ ಹೇರ್ಕೊಂಡು ಅದನ್ನೇ ಅಡಿಪಾಯವಾಗಿ ಇಟ್ಕೊಂಡು ಒಂದು ಗಟ್ಟಿ ವ್ಯಕ್ತಿತ್ವ ಬೆಳೆಸ್ಕೊಂಡೆ. ಲಕ್ಷಾಂತರ ರೂಪಾಯಿ ದುಡ್ದೆ, ಅವಳನ್ನ ಓದಿಸ್ದೆ. ದುಡಿದ ದುಡ್ಡ್ಯಾವುದು ನಂದಲ್ಲ ಅಂತ ತೀರ್ಮಾನಿಸಿ ಶಾಂತಪ್ಪನ ಕೈಗಿಟ್ಟು ಬಂದ್ಬಿಟ್ಟೆ. ಮತ್ತೊಂದು ಹೊಸ ಕನಸಿಗೆ ಕಣ್ಬಿಟ್ಟೆ.
ಇಷ್ಟೆಲ್ಲ ಆಲೋಚನೆ ಮಾಡಬಲ್ಲವನು, ಊಹಿಸಬಲ್ಲವನು, ಕಲ್ಪಿಸಿಕೊಳ್ಳೋ ತಾಕತ್ತಿರೋನು, ಆಫ್ಟರ್ ಆಲ್ ಹತ್ತು ಕೂಗಳತೆ ದೂರದಲ್ಲಿರೋ ದಾವಣಗೆರೆಯಲ್ಲಿ ಪ್ರಾರ್ಥನಾ ಅನ್ನೋ ಹುಡುಗಿ ದೇಬು ಅನ್ನೋ ಫ್ಲರ್ಟ್ ಜೊತೆ ಸುತ್ತಾ ಇದ್ದಾಳೆ ಅಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗದೆ ಹೇಗಿದ್ದೆ ಅಂತ ಅಂದ್ಕೊಳ್ತೀರೇನು? ಅವಳ ಪ್ರತಿ ಹೆಜ್ಜೆನೂ ನನಗೆ ಗೋಚರವಾಗ್ತಿತ್ತು ಡಾಕ್ಟ್ರೆ. ಮೊದಮೊದಲು ಅದನ್ನ ಹುಡುಗಾಟ ಅಂತ ಅಂದ್ಕೊಂಡೆ, ಆಸೆ ಅಂದ್ಕೊಂಡೆ, ಆಕರ್ಷಣೆ ಅಂದ್ಕೊಂಡೆ. ಅದ್ಯಾವುದೂ ಅಲ್ಲ, ಪ್ರಾರ್ಥನಾ ಮಾಡ್ತಿರೋದು ಮೋಸ ಅನ್ಸೋಕೆ ಶುರುವಾಯ್ತು ನೋಡಿ. ನಾನು ದಾವಣಗೆರೆಗೆ ಬರೋದನ್ನೇ ನಿಲ್ಲಿಸ್ಬಿಟ್ಟೆ. ಭಯವಾಗ್ತಿತ್ತು ಡಾಕ್ಟ್ರೆ. ನಾನು ಅಂದ್ಕೊಂಡಿದ್ದೆಲ್ಲ ಸುಳ್ಳಾಗಿ, ನಾನು ಅನುಮಾನಿಸಿದ್ದೆಲ್ಲ ನಿಜವಾಗ್ಬಿಡುತ್ತೇನೋ ಅನ್ನೋ ಭಯ. ಬಾತಿಯ ಡಾಬಾಕ್ಕೆ ಹೋಗೋ ರಸ್ತೆಯಲ್ಲಿ ಅದರ ಕತ್ತಲಲ್ಲಿ ಹೊಂಚಾಕಿ ನಿಂತ್ಬಿಟ್ರೆ ಅಕಸ್ಮಾತ್ ಅವರಿಬ್ರು ನಿಜವಾಗಿಯೂ ನನಗೆ ದ್ರೋಹ ಮಾಡಿ ಪ್ರೀತಿಸೋಕೆ ಶುರು ಮಾಡಿಬಿಟ್ಟಿದ್ದಾರೆ ಅಂತ ಖಚಿತವಾಗ್ಬಿಟ್ರೆ ಗತಿ ಏನೋ ಅನ್ನೋ ಭಯಕ್ ಬಿದ್ದೆ. ಅಲ್ಲಿಗೆ ಬರೋದನ್ನೇ ಬಿಟ್ಬಿಟ್ಟೆ. ಆದರೆ ನಂಬಿಕೆ ಕಳ್ಕೊಳ್ಳಿಲ್ಲ. ನನ್ನ ಕಾಷ್ಟ ಮೌನದಲ್ಲಿ, ದಗ್ಧ ಏಕಾಂತದಲ್ಲಿ ಪ್ರಾರ್ಥನಾಳ ಮೇಲಿದ್ದ ನಂಬಿಕೆನ ಮತ್ತೆ ಮತ್ತೆ ಗಟ್ಟಿ ಮಾಡ್ಕೊಳ್ತಲೇ ಹೋದೆ. ಇದೆಲ್ಲ ಎರಡು ದಿನದ ಹುಚ್ಚಾಟ ಬಿಡು, ಬರ್ತಾಳ್ ಬಿಡು, ನನ್ನಂಥವನ ಜೊತೆಯಲ್ಲಿ ಕನಸು ಕಂಡೋಳು ಮತ್ತೊಬ್ಬನ ಜೊತೆ ಬದುಕು ಹಂಚ್ಕೊಳ್ಳೋಕ್ಕೆ ಸಾಧ್ಯವಾ? ಎಲ್ಲಿ ಹಿಮವಂತ, ಎಲ್ಲಿ ದೇವು? ಅವಳಿಗೆ ಒಂದಿನ ಅರ್ಥವಾಗುತ್ತೆ, ವಾಪಸ್ ಬರ್ತಾಳೆ. ಸಾರಿ ಕಣೋ ಹಿಮು, ಹಿಂಗಿಂಗಾಗೋಯ್ತು ಕಣೋ ಹಿಮು, ದೇವರಿಗೆ ಯಾರಾದ್ರೂ ಮೋಸ ಮಾಡ್ತಾರೇನೋ ಹಿಮು, my goodness. ಅದೆಲ್ಲ ಅದೆಲ್ಲ ಎಂಥ ಮೂರ್ಖ ಕನಸಾಗಿತ್ತು ಡಾಕ್ಟ್ರೆ. ಅವಳಿಗೆ ನನ್ನ ಮೇಲೆ ಗೌರವ ಇತ್ತು, ಪ್ರೀತಿ ಇತ್ತು. ಮೊದಲು ಗೌರವ ಕಳ್ಕೊಂಡ್ಲು. ಮಿಠಾಯಿ ಮಾರೋ ಹುಡುಗ ನನ್ನನ್ನ ಎಲ್ಲಿ ಬಾಳಿಸ್ತಾನೆ ಅಂತ ಅಂದ್ಕೊಂಡ್ಲು. ಗೌರವ ಸತ್ತ ತಕ್ಷಣ ಪ್ರೀತಿ ಸಾಯುತ್ತೆ ನೋಡಿ. ಈ ಜಗತ್ತೇ ಹಾಗೆ. ದುಡ್ಡು ಗೌರವ ಹುಟ್ಟಿಸುತ್ತೆ, ಆ ಗೌರವ ಪ್ರೀತಿ ಹುಟ್ಟಿಸುತ್ತೆ. ದೇಬು ಕಡೆಗೆ ಅವಳ ಪ್ರೀತಿ ಹುಟ್ಟಿದ್ದು ಹಾಗೇನೆ. ಅದು ಚನ್ನರಾಯ ಪಟ್ಟಣದಿಂದ ಹೊರಟು ಶಿವಮೊಗ್ಗ ತಲುಪೋ ಮಧ್ಯೆ ಹಸಿವು, ಸುಸ್ತು, ಆತಂಕ, ತಬ್ಬಲಿತನಗಳ ಕೂಸಾಗಿ ಹುಟ್ಟಿದ್ದಲ್ಲ ಡಾಕ್ಟ್ರೆ. ದಾವಣಗೆರೆಯಿಂದ ಹೊರಟು ಡಾಬಾ ತಲುಪೋದ್ರೊಳಗಾಗಿ ಮರ್ಸಿಡಿಸ್ ಕಾರ್ನಲ್ಲಿ ಹುಟ್ಟಿ ಅರಳಿಕೊಂಡ ಪ್ರೀತಿ ಇವಾಗ ಅದು ಬಂಜಾರಾ ಹಿಲ್ಸ್ ಬಂಗಲೆಯಲ್ಲಿ ನರಳುತ್ತಾ ಬಿದ್ದಿದೆ. ಈ ಮಿಠಾಯಿ ಮಾರೋ ಹುಡುಗ ಈ ಪ್ರೀತಿಗೆ ಜೀವ ತುಂಬಬೇಕು. ಜೀವನ ಅನ್ನೋದು ಎಂಥ ವಿಪರ್ಯಾಸದ ಸಂತೆ ಅಲ್ವಾ? ಹಿಮವಂತ ದಾರಿಯುದ್ದಕ್ಕೂ ತೆರಪಿಲ್ಲದೆ ಮಾತನಾಡಿದ್ದ. ಅವನ ಯಾವ ಮಾತಿನಲ್ಲೂ ಕಪಟ ಇರಲಿಲ್ಲ. ಹೈದರಾಬಾದಿನ ಹಿಮಾಂಶು ಬಂಗಲೆಯ ಮುಂದೆ ಕಾರ್ನಿಂದ ಇಳಿದಾಗ ಮೈ ತೂಗ್ತಾ ಇತ್ತು. ಪ್ರಾರ್ಥನಾ ಓಡ್ಬಂದು ಅವನ ತೆಕ್ಕೆಗೆ ಬಿದ್ದು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರೆ ಹಿಮವಂತ ನೆಟ್ಟಗೆ ನಿಲ್ಲಲಾಗದೆ ತುಳಿದಾಡ್ತಾ ಇದ್ದ. ಆಸರೆಗೆ ಬಂದ ಊರ್ಮಿಳ ಅವನನ್ನ ಮೆಲ್ಲನೆ ಮೆಟ್ಟಿಲು ಹತ್ತಿಸಿ ಬಂಗಲೆಯೊಳಕ್ಕೆ ಕರೆದೊಯ್ದಿದ್ದಳು. ಇನ್ನೊಂದು ಮಗ್ಗಲಲ್ಲಿ ಪ್ರಾರ್ಥನಾ.
ಮನೆಯ ತಲಬಾಗಿಲಲ್ಲಿ ದೇಬುವಿನ ತಂದೆ ತಾಯಿ ಅಚ್ಚ ಬಿಳುಪು ಬಂಗಾಲಿ ಉಡುಪು ಧರಿಸಿ ನಿಂತಿದ್ರು. ಇಬ್ಬರ ಕಣ್ಣಲ್ಲೂ ಸಣ್ಣ ನೀರಿನ ಪೊರೆ, ಅದರ ಮಧ್ಯೆಯೇ ಒಂದು ಆಸೆಯ ದೀಪ. ಹಿಮವಂತ ಮನೆಯೊಳಕ್ಕೆ ಕಾಲಿಟ್ಟ ತಕ್ಷಣ ದೇಬುವಿನ ತಾಯಿ ಅವನ ಎರಡೂ ಪಾದಗಳಿಗೆ ಕೈಹಚ್ಚಿ ಮಂಡಿಯೂರಿ ನಮಸ್ಕಾರ ಮಾಡಿಬಿಟ್ಟಿದ್ದಳು. ಹಿಮವಂತ ಸಣ್ಣಗೆ ಕನಲಿದ. ಅವನಿಗಾದ ಕಿರಿಕಿರಿ ಅರ್ಥ ಮಾಡಿಕೊಂಡದ್ದು ಪ್ರಾರ್ಥನಾ. ದೇಬುವಿನ ತಾಯಿ ಮೇಲೇಳುತ್ತಲೇ ಆಕೆಯನ್ನ ಮೃದುವಾಗಿ ಪಕ್ಕಕ್ಕೆ ಸರಿಸಿ ಅಲ್ಲಿಂದ ನೇರವಾಗಿ ಒಳಮನೆಯಲ್ಲಿದ್ದ ಕೋಣೆಯೊಳಕ್ಕೆ ಕರೆದೊಯ್ದಳು. He needs glucose. ಸರ್ರನೆ ಪ್ರಾರ್ಥನಾಳ ಪಕ್ಕಕ್ಕೆ ಬಂದು ಪಿಸುಗುಟ್ಟಿದ್ಲು Urmila. And she needs rest ಅಂದಿದ್ದ ಹಿಮವಂತ. ಮೂವರ ತುಟಿಗಳಲ್ಲೂ ಒಂದು ಅಪ್ರಯತ್ನ ಪೂರ್ವಕ ಕ್ಷೀಣ ಕಿರುನಗೆ ಮೂಡಿ ಮಾಯವಾಯಿತು. ಹಿಮವಂತ ಸ್ನಾನ ಮಾಡ್ತೀನಿ ಅಂದ. ಅವನ ಸ್ನಾನಕ್ಕೆ ಪ್ರಾರ್ಥನಾಳೆ ನೀರಿಟ್ಟಿದ್ಲು, ಟವಲ್ ತಂದಿಟ್ಲು. ಸ್ನಾನ ಮುಗಿಸಿ ಈಚೆಗೆ ಬರೋದ್ರೊಳಗಾಗಿ ಶುಭ್ರವಾದದ್ದು ಒಂದು ಬಿಳಿ ಪಂಚೆ ಹಾಗೂ ಜುಬ್ಬ ಕೋಣೆಯಲ್ಲಿ ಟೀಪಾಯಿ ಮೇಲೆ ಕಾಣುವ ಹಾಗೆ ಇರಿಸಿ ಹೋಗಿದ್ದಳು. ಅವನು ಅವೆರಡನ್ನೂ ಧರಿಸಿ ತಯಾರಾಗೋದ್ರೊಳಗಾಗಿ ದೇಬುವಿನ ಕೋಣೆಯಲ್ಲಿ ಮಂಚದ ಮುಂದೆ ಬಿಳಿ ಚಾದರವೊಂದನ್ನ ಈಶಾನ್ಯ ದಿಕ್ಕಿಗೆ ಮುಖವಾಗುವಂತೆ ಹಾಸಿ ವ್ಯವಸ್ಥೆ ಮಾಡಿದ್ದಳು. ಕೊಂಚ ಹೊತ್ತಿನ ಮುಂಚೆಯಷ್ಟೇ ಕೋಣೆಯನ್ನ ಶುಚಿಗೊಳಿಸಲಿತ್ತಲಾದರೂ ದೇಬುವಿನ ಕೊಳೆತ ಬೆನ್ನಿನಿಂದ ಹೊಮ್ಮುತ್ತಿದ್ದ ವಾಸನೆ ಆಗಲೇ ರೂಮೆಲ್ಲ ಹರಡಿ ಅಸಹನೀಯ ವಾತಾವರಣ ನಿರ್ಮಾಣ ಆಗಿತ್ತು. ಆದರೆ ಕೋಣೆಯೊಳಕ್ಕೆ ಕಾಲಿಟ್ಟ ಹಿಮವಂತ ಅಂಥದ್ದೊಂದು ವಾಸನೆ ಅಲ್ಲಿದೆ ಎಂಬುದನ್ನೇ ಗಮನಿಸಿದವನಂತೆ ದೇಬುವಿನ ಮಂಚದ ಕಡೆಗೆ ನಡೆದು ಬಂದ. ಮನೆಯ ಸೂರಿಗೆ ದೇಬುವಿನ ಕಣ್ಣು ನೆಟ್ಟು ಹೋದಂತಿದ್ದವು. ಬಾಯಿ ಅರೆ ಬರೆಯಾಗಿ ತೆರೆದುಕೊಂಡಿತ್ತು. ಕಿವಿಯ ಹತ್ತಿರ ಆಗಲೇ ಸಣ್ಣಗೆ ಒಂದೆರಡು ಇರುವೆ. ಹಿಮವಂತ ತನ್ನ ಸುಡುವ ಅಂಗೈಯನ್ನ ಒಮ್ಮೆ ದೇಬುವಿನ ಹಣೆಯ ಮೇಲೆ ಇರಿಸ್ದ. ದೇಬುವಿನ ಕಣ್ಣು ನಿಧಾನವಾಗಿ ಅವನತ್ತ ಹೊರಳಿದವು. ಏನು ಗುರುತಿಸಿದ್ನೋ, ಯಾವುದು ಜ್ಞಾಪಕವಾಯಿತೋ ಎಂದು ಅಸ್ಪಷ್ಟವಾಗಿ ದನಿ ಹೊರಡಿಸಿ ಸೋತವನಂತೆ ಸುಮ್ಮನಾಗ್ಬಿಟ್ಟ. ಪ್ರಾರ್ಥನಾ ಅನತಿ ದೂರದಲ್ಲೇ ನಿಂತಿದ್ದಳು. ಕೋಣೆಯಲ್ಲಿ ಈಗ ಬೇರೆ ಯಾರೂ ಇರಲಿಲ್ಲ. ಹಾಸಿದ ಅಚ್ಚ ಬಿಳಿ ಚಾದರದ ಮೇಲೆ ಈಶಾನ್ಯಕ್ಕೆ ಮುಖ ಮಾಡಿ ಎರಡು ಕ್ಷಣ ತನ್ನನ್ನು ತಾನು ಕಂಪೋಸ್ ಮಾಡಿಕೊಳ್ಳುವವನಂತೆ ಕುಳಿತಿದ್ದ ಹಿಮವಂತ ಅನಂತರ ಸ್ಫುಟವಾದ ದನಿಯಲ್ಲಿ ಪ್ರಣವ ಮಂತ್ರ ಪಠಿಸಿದ. ಪ್ರಾರ್ಥನಾ ಸಜ್ಜು ಮಾಡಿಟ್ಟ ಎಳ್ಳೆಣ್ಣೆಯ ದೀಪಕ್ಕೆ ಬೆಂಕಿ ಮುಟ್ಟಿಸ್ದ. ತಾಮ್ರದ ತಟ್ಟೆಯಲ್ಲಿ ತಾನು ಕೋರಿದ್ದ ವಸ್ತುಗಳೆಲ್ಲ ಇವೆ ಎಂಬುದನ್ನ ಖಚಿತಪಡಿಸಿಕೊಂಡವನೇ ಸ್ತಂಭನ ಪ್ರಕ್ರಿಯೆಯ ಎರಡನೇ ಹಂತವನ್ನ ಆರಂಭಿಸ್ದ. ಪ್ರಾರ್ಥನಾ ನಿಂತೇ ಇದ್ದಳು.
ಅವಳು ನಿಂತಿದ್ದಾಳೆ ಎಂಬುದನ್ನು ಮರೆತೇ ಹೋದವನಂತೆ, ಒಂದು ಟ್ರಾನ್ಸ್ನೊಳಕ್ಕೆ ಹೊಕ್ಕವನಂತೆ ಹಿಮವಂತ ಮಂತ್ರ ಪಠಣೆ ಮಾಡುತ್ತಲೇ ಹೋದ. ಸರಿಸುಮಾರು ಒಂದು ಮುಕ್ಕಾಲು ಗಂಟೆಯ ಪೂಜೆ ಅದು. ದೀಪದ ಎಣ್ಣೆಯನ್ನ ಮಧ್ಯೆ ಒಮ್ಮೆ ತುಂಬಿಸಿದವನು ಕಡೆಯಲ್ಲಿ ಅದೇ ದೀಪದ ಕಪ್ಪನ್ನ ಬೆರಳಿಗೆ ತಾಕಿಸಿಕೊಂಡು ಮಂಚದ ಮೇಲೆ ನಿಶ್ಚೇಷ್ಟಿತನಾಗಿ ಮಲಗಿದ್ದ ದೇಬುವಿನ ಅಂಗಾಲ ಹೆಬ್ಬೆರಳುಗಳಿಗೆ ಚುಕ್ಕೆಗಳಂತಿಟ್ಟ. ಅಲ್ಲಿಗೆ ಪೂಜೆ ಮುಗಿಯಿತು. ಆದರೆ ಎದ್ದು ನಿಂತ ಹಿಮವಂತನಿಗೆ ನಡೆಯುವ ತ್ರಾಣವೇ ಇರಲಿಲ್ಲ. ಪ್ರಾರ್ಥನಾ ಓಡಿ ಬಂದು ಆಸರೆ ನೀಡಿದಳು. ಅವನ ಬಲಗೈ ಈಗ ಪ್ರಾರ್ಥನಾಳ ಭುಜದ ಮೇಲಿತ್ತು. ಅತ್ಯಂತ ಪ್ರಯಾಸದಿಂದ ನಡೀತಾ ಇದ್ದ ಅವನನ್ನ ಪ್ರಾರ್ಥನಾ ಒಳಮನೆಯ ಕೋಣೆಯೊಳಕ್ಕೆ ಕರೆದೊಯ್ದಳು. ಬಂಗಲೆಯಲ್ಲಿ ಇದ್ದವರು ಯಾರೂ ಅವರಿಗೆ ಎದುರಾಗ್ಲಿಲ್ಲ. ಕೋಣೆಯ ಒಳಗೆ ಮಂಚವಿತ್ತಾದರೂ ಪ್ರಾರ್ಥನಾ ನೆಲದ ಮೇಲೆ ಚಾಪೆ ಹಾಸಿದಳು. ದಿಂಬಿನ ಬದಲು ತಾನೇ ಕುಳಿತು ಹಿಮವಂತನನ್ನ ತೊಡೆ ಮೇಲೆ ಮಲಗಿಸ್ಕೊಂಡ್ಲು. ಧರಿಸಿದ ಜುಬ್ಬಾದ ಗುಂಡಿ ತೆಗೆದು ತಣ್ಣೀರಿನಲ್ಲಿ ಅದ್ದಿದ ಬಟ್ಟೆಯಿಂದ ಅವನ ಬೆವತ ಬೆಚ್ಚನೆಯ ಎದೆಯನ್ನ ತುಂಬು ಮಮತೆಯಿಂದ ಒರೆಸತೊಡಗಿದಳು. ಆಗಲೇ ಆಗಲೇ ರಾತ್ರಿ ದಟ್ಟವಾಗ್ತಾ ಇತ್ತು. ತೀರಾ ಎಳೆದುಕೊಂಡು ಬಂದ ನಿದ್ರೆಯಲ್ಲೂ ಹಿಮು ಒಂದು ಸಲ ಪ್ರಾರ್ಥನಾಳ ಕಡೆಗೆ ನೋಡ್ದ. ಅವಳು ಕಣ್ಣು ಜಲಪಾತ. ಬಂಗಲೆಯ ಹೊರಗೆ ತಟ್ಟ ಕತ್ತಲೆ ವಿಷಾದದಂತೆ ಹರಡ್ಕೊಂಡಿತ್ತು. ಬಂಗಲೆಯಲ್ಲಿದ್ದ ಯಾರಿಗೂ ಎಚ್ಚರ ಇಲ್ಲದಂಥ ನಿದ್ರೆ. ದೇಬು ಮೊಟ್ಟ ಮೊದಲ ಬಾರಿಗೆ ಚೀತ್ಕಾರ, ನರಳಿಕೆ, ಕಿರಿಚಾಟಗಳಿಲ್ಲದೆ ನಿರಾತಂಕವಾಗಿ ಮಲಗಿದ್ದ. ಅವನ ತಂದೆ ತಾಯಿ ಕೂಡ ಕಣ್ಣಿಗೆ ಕಣ್ಣು ಹಚ್ಚಿ ನಿದ್ರೆ ಮಾಡಿದ್ದು ಅವತ್ತೇ. ಪ್ರಯಾಣದ ಬಳಲಿಕೆಯಿಂದಾಗಿ ಊರ್ಮಿಳಾ ಕೂಡ ದಿಂಬಿಗೆ ತಲೆಯಿಟ್ಟ ಮರುಕ್ಷಣ ನಿದ್ದೆ ಮಾಡಿದ್ದಳು. ಎಚ್ಚರವಾಗಿದ್ದಿದ್ದು ಆ ಬಂಗಲೆಯಲ್ಲಿ ಅವರಿಬ್ಬರೇ, ಪ್ರಾರ್ಥನಾ ಮತ್ತು ಹಿಮವಂತ. ಯಾಕಂದ್ರೆ ಅವರು ಮೈಮರೆಯುವ ಎಲ್ಲ ಸಾಧ್ಯತೆಗಳು ಮುಗಿದು ಹೋಗಿದ್ವು. ಇದೊಂದು ನಿರ್ನಿದ್ರೆಯ ರಾತ್ರಿಗಾಗಿ ಅದೆಷ್ಟು ದಿನಗಳಿಂದ ಕಾದಿದ್ದರು. ಇದ್ದಕ್ಕಿದ್ದಂತೆ ಅವರಿಬ್ಬರ ನಡುವಿನ ಕಂದಕವೊಂದು ಮುಚ್ಚಿ ನೆಲ ಸಮತಟ್ಟಾಗಿ ಹೋದಂತೆ. ಶಿವಮೊಗ್ಗದ ಶಾಂತಪ್ಪನ ಮನೆಯ ಹಿಂದಿನ ಕೋಣೆಯಲ್ಲಿ ಇದ್ದಂಥದ್ದೇ ಚಾಪೆ, ಅಂಥದ್ದೇ ಹಿತಹಿತ ಕತ್ತಲು, ಅವಳೇ ಪ್ರಾರ್ಥನಾ, ಅದೇ ಹಿಮವಂತ. ಇಬ್ಬರ ಮಧ್ಯೆ ಹರಿದು ಹೋದದ್ದು ಎರಡೂವರೆ ವರ್ಷಗಳ ಕಾಲವ, ವಿರಹವ, ವೇದನೆಯ, ನಿರೀಕ್ಷೆಯ, ವಂಚನೆಯ. ಏನದು ಏನದು? ನೀವು ಕೂಡ ಯೋಚನೆ ಮಾಡಿ.